ಕಬ್ಬಿಗೆ ಯೋಗ್ಯ ಬೆಲೆಗಾಗಿ ಲೋಕಾಪುರ ಪಟ್ಟಣದಲ್ಲಿ ಮುಂದುವರಿದ ಹೋರಾಟ. ಬೆಳಗಾವಿ, ರಾಯಚೂರು, ವಿಜಯಪುರ, ಧಾರವಾಡ ಹೆದ್ದಾರಿ ತಡೆದು ರೈತರ ಆಕ್ರೋಶ. ರಸ್ತೆಯ ಮೇಲೆ ಪ್ರತಿಭಟನಾ ಟೆಂಟ್ ಹಾಕುತ್ತಿರುವ ರೈತರು ಪೊಲೀಸರಿಂದ ಟೆಂಟ್ ಹಾಕದಂತೆ ಮನವೊಲಿಕೆಗೆ ಯತ್ನ. ಇನ್ನು ಮನವೊಲಿಕೆಗೆ ಒಪ್ಪದ ರೈತರಿಂದ ಘೋಷಣೆ. ರಸ್ತೆ ತಡೆ ಹಿನ್ನೆಲೆ ಸಾಲು ಸಾಲಾಗಿ ನಿಂತ ವಾಹನಗಳು. ಬೆಳಗಾವಿ ಮಾರ್ಗವಾಗಿ ಗೋವಾ ಹೋಗಲು ಸಂಚಾರ ಬಂದ್. ಲೋಕಾಪುರ್, ಮುಧೋಳ್, ವಿಜಯಪುರ ಮಾರ್ಗವಾಗಿ ಮಹಾರಾಷ್ಟ್ರ ಸಂಚಾರ ಕೂಡ ಬಂದ್. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ.
ರಾಜ್ಯ ರೈತ ಸಂಘಕ್ಕೆ ಕಬ್ಬಿನ ಬೆಲೆದಾಗ್ಲಿ ಮತ್ತ ಉಳ್ಳಾಗಡ್ಡಿ, ಗೊಂಜಾಳ, ರೈತ ಏನೇನ್ ಬೆಳಿತಾನಪ್ಪ ಎಲ್ಲಾ ಬೆಳೆಗೂ ಕಿಮ್ಮತ್ ಇಲ್ದಂಗ ಆಗೈತಿ. ಈ ಗುಡ್ದಾಗ ಕಟ್ಟಿಗೆ ಬೆಳಿತೈತಿ, ತಾನಾಗೆ ತಾ ಬೆಳಿತೈತಿ ಅಂದ್ರು ಅದನ್ನ ಕಡದ್ ಹೋಗಿ ಕೊಟ್ರ ಆರು ರೂಪಾಯಿ ಕಿಲೋ ತಗೋತಾರ. ಕಬ್ಬ ನಾವು ಗಳೆ ಮಾಡಿ ಬೀಜ ಹಚ್ಚಿ ಅದಕ್ ಗೊಬ್ಬರ ಮೂರ್ ಸರಿ ಹಾಕಿ ವರ್ಷಕ್ ಲಗಾಣಿ ಕೊಟ್ಟು ಕಳ್ಸಿದ್ರು ಅದಕ್ ಮೂರ್ ರೂಪಾಯಿ ಕೊಡಾಕ್ ತಯಾರಿಲ್ಲ. ಕಟ್ಟಿಗೆಕಿಂತ ಕೇವಲ ಆಗಿವ್ ನಾವ್ ರೈತರಂದ್ರ ಸರ್ಕಾರದ ಕಣ್ಣಾಗ. ಅದಕ್ಕ ಸರ್ಕಾರದವರು ಆದಷ್ಟು ಬೇಗನೆ ಎಚ್ಕತ್ಕೊಂಡು ತಾವು ಕಬ್ಬಿನ ಫ್ಯಾಕ್ಟ್ರಿ ಮಾಲಕರನ್ನ ರೈತರನ್ನ ಕರಿಸ್ಕೇಸಿಂದ ಒಂದು ಯೋಗ್ಯ ಬೆಲೆ ನೀಡ್ಬೇಕು. ಮತ್ತ ಅದೇ ತರನಾಗಿ ಏನಾಗೈತಿ ಅಂದ್ರ ಸರ್ಕಾರಕ್ಕೆ ಒತ್ತಾಯ ಏನೈತಿ ನಮ್ಮ ರಾಜ್ಯ ರೈತರಿಂತ್ರ ಅಂದ್ರ, ಯಾವ್ದೋ ಸರ್ಕಾರ ಇರ್ಲಿ, ಇಲ್ಲೇ ರಾಜಕೀಯ ಮಾಡೋದ್ ಬೇಡ, ಆದಷ್ಟು ಬೇಗ ರೈತರನ್ನ ಒಕ್ಕಲೆಬ್ಬಿಸ್ಬೇಡ್ರಿ. ಬೇಗನೆ ಕರೆದ ಕೇಸಿಂದ ಒಂದ್ ದರ ನಿಗದಿ ಮಾಡಿ ಫ್ಯಾಕ್ಟ್ರಿಗಳನ್ನ ಚಾಲೂ ಮಾಡಾಕ್ ಬಿಡ್ರಿ. ಯಾಕಂದ್ರ ರೈತರಿಗೆ ಕಬ್ಬ್ ಕಳ್ಸೋದಾಯ್ತು ಬಾ ಅಂತೇಳಿ ತಿಂಗಳಾನ್ ಗಂಟ್ಲೆ ನೀರ್ ಹಾಸಿರಂಗಿಲ್ಲ. ಇವ್ರ ಜೋಡಿ ಜಗಳಾಡಿ ಆರ್ನೂರ್ ರೂಪಾಯಿ ತೋರೋಗ ಮತ್ತ ಕಬ್ಬನು ಒಳಗೆ ಅಲ್ಲಿ ಲುಕ್ಸಾನ ಕಣ್ ರೈತ. ನಮ್ಮ ಉಸ್ತುವಾರಿ ಸಚಿವರಾಗ್ಲಿ, ಅದ ಶುಗರ್ ಕಮಿಷನರ್ ಆಗ್ಲಿ, ಹಾಗೂ ಶುಗರ್ ಸಚಿವರಾಗ್ಲಿ, ಮತ್ತ ಮುಖ್ಯಮಂತ್ರಿ ಅವರು ಆದಷ್ಟು ಬೇಗನೆ ಇದನ್ನ ದರ ನಿಗದಿ ಮಾಡಿ ರೈತರಿಗೆ ಒಂದು ಒಳ್ಳೆ ಇದನ್ನ ಒದಗಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಐತಿ. ಅದೇ ತರನಾಗಿ ಮಾಧ್ಯಮ ಮಿತ್ರರಿಗೂ ಹಾಗೂ ಸಹಕಾರ ಕೊಟ್ಟಂತ ಪೊಲೀಸರಿಗೂ ಕೂಡ ವಂದನೆ ಸಲ್ಲಿಸುತ್ತಾ, ನಮ್ಮ ಲೋಕಾಪುರದ ಎಲ್ಲಾ ವ್ಯಾಪಾರಸ್ಥರಿಗೂ ಕೂಡ ವಂದನೆ ಹೇಳುತ್ತಾ, ಇದ ಅನಿರ್ದಿಷ್ಟ ಅವಧಿ ಮುಷ್ಕರ ನಾ ನಿನ್ನೆ ಹುಲ್ಸಾ ತಿಮ್ಮಣ್ಣ ಅವ್ರು ಕೇಳಾಕ್ ಬಂದ್ರ ನಮ್ನ, ಇಲ್ರಿ ಅನ್ನಾರ ಹಿಂಗ್ ಮಾಡೋಣ ಅಂದ್ರು. ಒಂದ್ ತಾಸ ಎರಡ್ ತಾಸ ಮಧ್ಯಾಹ್ನ ಮಠ ಕೂತ್ ಹೋಗುದಾರ ಅದನ್ ಮಾಡೋದ್ ಬೇಡಪ್ಪ, ಒಂದ್ ಪೂರಾ ದಾಂಡಿಗೆ ಹಚ್ಚಿ ರೇಟ್ ತಗೊಂಡ ಮನಿಗ್ ಹೋಗುದಾದ್ರ ಮಾಡೋಣ ಅಂತ ಹೇಳೈತಿ. ಆ ದಿಶೆಯಲ್ಲಿ ಇದನ್ನ ಹಮ್ಮಿಕೊಂಡೈತಿ. ಅದಕ್ಕೆ ತಮ್ಮೆಲ್ಲರದು ಸಹಕಾರ ಬೇಕಿದಕ್ಕ. ಎಲ್ಲರೂ ವಿದ್ಯಾರ್ಥಿಗಳು ಮತ್ತ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಇರ್ಲಿ ಮತ್ತ ಹೈಸ್ಕೂಲ್ದವ್ರು ಇರ್ಲಿ, ಚಿಕ್ಕ ಮಕ್ಳು ಬೇಡ, ತಾವು ಕೂಡ ರೈತರ ಮಕ್ಳು ಅದೀರಿ, ಹೆಚ್ಚಿಗೆ ರೈತರಿಗೆ ಸಪೋರ್ಟ್ ಮಾಡಿ ಕೇಸಿಂದ ತಾವು ಇದ್ರೊಳಗ್ ಭಾಗವಹಿಸ್ಬೇಕಂತ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಭಾರತ್ ಮಾತಾ ಕಿ, ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
Audio Jungle.